ಯೂಟ್ಯೂಬಿಂದ ಇಲ್ಲಿವರೆಗೂ ನನಗೆ ಎಷ್ಟು ಅಮೌಂಟ್ ಬಂತು? ಫೈನಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಆಗಿದೆ Mister Man Vlogs YouTube channel. YouTube ಶುರು ಮಾಡೋಕ್ಕೆ ನಮ್ಮ ಜರ್ನಿ ಯಾವ ರೀತಿ ಇತ್ತು, ಮತ್ತೆ ನಾವು ಎಷ್ಟು ಅಮೌಂಟ್ನ ಇನ್ವೆಸ್ಟ್ ಮಾಡಿದ್ದು, ನಮ್ಮ ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಶುರು ಮಾಡ್ದೋ, ಎಷ್ಟು ಅಮೌಂಟ್ ಬಂತು, ಯಾವ ರೀತಿ ಟೆನ್ ಕೆ ಸಬ್ಸ್ಕ್ರೈಬರ್ಸ್ನ ರೀಚ್ ಆದೋ, ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ಹೇಳ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರಾ Mister Man Vlogs YouTube channel. ಸ್ನೇಹಿತರೆ, ಇವತ್ತು ನಂದು ಹತ್ತು ಸಾವಿರ ಚಂದಾದಾರರು ಅಂದ್ರೆ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಮೊದಲಿಗೆ ನಾನು ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಜರ್ನಿ ಯಾವ ರೀತಿನಪ್ಪ ಸ್ಟಾರ್ಟ್ ಆಯಿತು ಅಂದ್ರೆ, ಮೊದಲನೇ ವಿಡಿಯೋ ನಾನು ಮಾಡಿದ್ದು ಮದ್ದೂರು. ಮದ್ದೂರಲ್ಲಿ ಇಂಟರ್ನ್ಶಿಪ್ಗೆ ಅಂತ ಹೋಗಿದ್ದು. ಇಂಟರ್ನ್ಶಿಪ್ ಅಂದ್ರೆ ಕಾಲೇಜಲ್ಲಿ ಇಟ್ಕೊಂತಾನೆ ಇಂಟರ್ನ್ಶಿಪ್ ಅಂತ ಮಾಡಬೇಕಾಗುತ್ತೆ. ಒಂದು ಸಬ್ಜೆಕ್ಟ್ ತರ ಇರುತ್ತೆ, ಇಂಟರ್ನ್ ಆಗಿ ರಿಪೋರ್ಟ್ ಎಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ. ಆ ಟೈಮಲ್ಲಿ ಇಂಟರ್ನ್ಗೆ ಹೋದಾಗ ನಮಗೆ ಸ್ವಲ್ಪ ಬ್ರೇಕ್ ಟೈಮ್ ಸಿಕ್ತು. ಬ್ರೇಕ್ ಟೈಮಲ್ಲಿ ಸುಮ್ಮನೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಹಿಂಗೆ ಎಲ್ಲ ಫ್ರೆಂಡ್ಗಳು ಐಡಿಯಾ ಮಾಡಿ ಒಂದು ವಿಡಿಯೋ ಮಾಡೋಣ, ಅಂದ್ರೆ ಯಾವ್ಯಾವ ರೀತಿ ಇದೆ, ಮುಂದೆ ಬರೋ ಸ್ಟೂಡೆಂಟ್ಸ್ಗೆ ಉಪಯೋಗ ಆಗುತ್ತೆ, ಇಂಟರ್ನ್ ಬಗ್ಗೆ ಅವ್ರಿಗೆ ಏನಾದ್ರು ಐಡಿಯಾ ಸಿಗುತ್ತೆ ಇಂಟರ್ನ್ಶಿಪ್ ಮಾಡೋಕೆ ಅಂತ ಹೇಳಿದ್ರು. ಸರಿ, ಸು ಹಂಗ ಹಂಗಂತ ಹೇಳಿ ಒಂದು ನಿಮಿಷಕ್ಕೆ ಯಾರು ಸಪೋರ್ಟಿಗೆ ಬರಲಿಲ್ಲ ವಿಡಿಯೋ ಮಾಡೋಕ್ಕೆ. ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದೇನು ಅಂದ್ಬಿಟ್ಟು ಇನ್ನೊಬ್ಬ ಫ್ರೆಂಡ್ನ ಕರ್ಕೊಂಡು ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ಮಾಡಾದ್ಮೇಲೆ ವಿತೌಟ್ ಲೆಕ್ಚರರ್ ಪರ್ಮಿಷನು ನಾನು ವಿಡಿಯೋನ ಅಪ್ಲೋಡ್ ಮಾಡೋಂಗಿರಲ್ಲ, ಯಾಕೆಂದರೆ ಅದು ಗೌರ್ಮೆಂಟ್ ಆಗಿರೋದ್ರಿಂದ ನನ್ನ ಹತ್ರ ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಆ ವಿಡಿಯೋನ ತೊಗೊಂಡೋಗಿ ಲೆಕ್ಚರರ್ಗೆ ತೋರಿಸ್ತೀನಿ, ಸರ್ ಈ ಥರ ಮಾಡಿದ್ದೀನಿ, ನೀವು ಪರ್ಮಿಷನ್ ಕೊಟ್ಟರೆ ನಾವು ಅಪ್ಲೋಡ್ ಮಾಡ್ಬೋದು ಅಂತ ನಾನು ಅವ್ರಿಗೆ ಹೇಳ್ತೀನಿ. ಅವ್ರು ಏನು ಹೇಳ್ತಾರೆ, ಇಲ್ಲಿವರೆಗೂ ಯಾವ ರೀತಿ ಈ ಥರ ಅಪ್ಲೋಡ್ ಮಾಡಿಲ್ಲ ಅಂತ, ಯಾರು ಈ ಥರ ಮಾಡಿಲ್ಲ, ಯಾವ ವಿಡಿಯೋ ಯಾರು ಈ ಥರ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ವಿಡಿಯೋ ನೋಡಿದ್ಮೇಲೆ ಅವ್ರು ಓಕೆ ನೀನು ಅಪ್ಲೋಡ್ ಮಾಡ್ಕೊ, ಬಟ್ ಇದ್ರಲ್ಲೇ ಚೆನ್ನಾಗಿ ಮಾತಾಡ್ತೀಯಾ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ಯಾ, ವಿತೌಟ್ ಎರಡು ಮೂರು ಟೇಕ್ ತೊಗೊಳ್ದಾನೆ ಮಾಡಿದ್ಯಾ, ಇದನ್ನೇ ಕಂಟಿನ್ಯೂ ಮಾಡಿ ಅಂತ ಅವ್ರು ಅವತ್ತು ಹೇಳಿದ್ರು. ಅದಾದ ನಂತರ ನನ್ನ ವಿಡಿಯೋ ನಾನು ಮಾಡೋಕ್ಕೆ ಶುರು ಮಾಡಿದ್ದು, ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಶುರು ಮಾಡಿದ್ದು ತುಂಬ ಕಷ್ಟ ಆಯಿತು. ಅಂದರೆ first step is always difficult ಅಂತ ಎಲ್ಲರೂ ಹೇಳ್ತಾರೆ, ಎಲ್ಲರ ಲೈಫಲ್ಲೂ ಹಂಗೇನೆ. ಬಟ್ ನಾನು ತುಂಬ ತುಂಬ ಕಷ್ಟನೇ ಆಯಿತು ವಿಡಿಯೋಗಳೆಲ್ಲ ಶುರು ಮಾಡೋದು. ಅದಾದ ನಂತರ ನಾನು ಕೈ ಹಿಡಿದಿದ್ದು ನನಗೆ ಹಳ್ಳಿಕಾರ್ ಹಳ್ಳಿಕಾರ್ ಹಸುಗಳ ಬಗ್ಗೆ ವಿಡಿಯೋಸ್ ಮಾಡಿದ್ದು. ಹಳ್ಳಿಕಾರ್ ಹಸು ಅಂದರೆ ಸ್ನೇಹಿತರೆ, ಮೂರು ವರ್ಷದ ಹಿಂದೆ, ಹೊರ್ತು ಮೂರು ವರ್ಷ ಅಲ್ಲ, ಎರಡು ವರ್ಷನ ಒಂದು ಒಂದೂವರೆ ವರ್ಷ ಎರಡು ವರ್ಷದ ಹಿಂದೆ ಹಳ್ಳಿಕಾರ್ ವರ್ತೂರ್ ಸಂತೋಷಣ್ಣ ಒಂದು ರಾಜ್ಯ ಮಟ್ಟದ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನ ಏರ್ಪಡಿಸ್ತಾರೆ. ಎಲ್ಲಿ ಅದು? ಬೆಂಗಳೂರಲ್ಲಿ. ಬೆಂಗಳೂರು ಅಂದ್ರೆ ಸ್ವಲ್ಪ ಹೊರಗಡೆನೆ ಹೋಗ್ಬೇಕು, ಬೆಂಗಳೂರಿಂದ ಸ್ವಲ್ಪ ಒಂದು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಹೊರಗಡೆ ಒಂದು ಹಳ್ಳಿಕಾರ ಸ್ಕೂಲ್ ರೈಸ್ನ ಏರ್ಪಡಿಸ್ತಾರೆ, ಎತ್ತಿನ ಗಾಡಿ ಓಟದ ಸ್ಪರ್ಧೆನ. ಅಲ್ಲಿಗೆ ನಾನು ಹೋಗ್ತೀನಿ. ಆ, ಯಾವ ರೀತಿ ಹೋಗ್ತೀನಪ್ಪ ಅಂತ ಅಂದ್ರೆ, ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ಮೆಜೆಸ್ಟಿಕಲ್ ಬಸ್ ಇಳ್ಕೊಂಡು ಅಲ್ಲಿಂದ ಅಲ್ಲಿಗೆ ಹೋಗಿ, ಗೊತ್ತಿಲ್ಲ ಬೆಂಗಳೂರು ಫಸ್ಟ್ ಟೈಮ್ ಅಲ್ವಾ, ಅವ್ರಿವ್ರನ್ನ ಕೇಳ್ಕೊಂಡು ಹೊರಟೋಗ್ತೀನಿ. ಅಲ್ಗೋದ್ಮೇಲೆ ದೊಡ್ಡ ದೊಡ್ಡ ಎಲ್ಲ ಯೂಟ್ಯೂಬರ್ಸು ದೊಡ್ಡ ದೊಡ್ಡ ಕ್ಯಾಮ್ರಾ ಇಟ್ಕೊಂಡು ಬಂದಿರಿ, ಟ್ರೈಪ್ಯಾಡ್ ಇಟ್ಕೊಂಡಿದ್ದಾರೆ. ನನ್ನ ಹತ್ರ ಟ್ರೈಪ್ಯಾಡು ಇಲ್ಲ, ಮೈಕು ಇಲ್ಲ, ಏನೂ ಇಲ್ಲ, ಯಾವುದೇ ರೀತಿ ಯಾವುದೇ ರೀತಿ ಆದಂಥ ಗ್ಯಾಜೆಟ್ಸ್ಗಳು ನನ್ನ ಹತ್ರ ಇರಲಿಲ್ಲ. ಅದಾದ ನಂತರ ನಾನೇನು ಮಾಡಿದೆ, ಒಂದು ನಾಲ್ಕೈದು ಜನ ಅಲ್ಲಿ ಹಳ್ಳಿ ಹಳ್ಳಿಯವರೇ ಆಗಿರೋದ್ರಿಂದ ಹಳ್ಳಿಯವ್ರಿಗೆ ಬೇರೆ, ನಾನು ಹಳ್ಳಿಯವನಾಗಿರೋದ್ರಿಂದ ಹಳ್ಳಿ ಹುಡುಗರು ಬೇಗ ಪರಿಚಯ ಆದರು. ಅವ್ರು ಹೇಳಿದ್ರು, ಬಾ ನಾ ಬಾರಣ, ನಮ್ಮ ಎರಡು ಹಸುಗಳ್ದು ವೀಡಿಯೋಗಳಿದೆ ಮಾಡೋಣ ಅಂತ ಕರ್ಕೊಂಡೋದ್ರು. ಹಸುಗಳ್ದು ವೀಡಿಯೋಸು ಮಾಡಿದೆ. ಆ ವಿಡಿಯೋನ ನಾನು ಸುಮಾರು ಒಂದು ಈಗಲೂ ನನ್ನ ಚಾನಲಲ್ಲಿ ಇದೆ, ಅವೈಲಬಲ್ ಇದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ತೌಸಂಡ್ ವ್ಯೂಸ್ ಆಯಿತು. ಅದು ಯಾವ ರೀತಿನಪ್ಪ ಆಯಿತು ಅಂದರೆ, ಬೆಳಗಿನ ಜಾವ ನಾಲ್ಕೂವರೆಗೆ ವಿಡಿಯೋ ಮಾಡಿದ್ ನಾವು, ಎಳೆ ಒಂದು ಐದು ಗಂಟೆ ಅನ್ನಂಗೆ ಎಡಿಟ್ ಮಾಡೋಕೆ ಶುರು ಮಾಡಿ ಆರು ಗಂಟೆ ಅಥವಾ ಆರೂವರೆ ಅನ್ನಂಗೆ ಅಪ್ಲೋಡ್ ಮಾಡಿದೆ ಆ ವಿಡಿಯೋನ. ಆ ವಿಡಿಯೋ ಅಪ್ಲೋಡ್ ಮಾಡಿ ಕೆಲವೇ ಗಂಟೆಗೆ ಸುಮಾರು ಅರವತ್ತು ಸಾವಿರ ವ್ಯೂಸ್ ಆಯಿತು ಸ್ನೇಹಿತರೆ. ಅದಾದ ನಂತರ ನನ್ನ ಜರ್ನಿ ಶುರುವಾಗಿದ್ದು ಹಳ್ಳಿಕಾರ ಸ್ಕೂಲ್ ಬಗ್ಗೆ ವಿಡಿಯೋಸ್ ಮಾಡಿದೆ, ಡಾಗ್ಸ್ ಕೆನಲ್ ಬಗ್ಗೆ ಮಾಡಿದೆ, ಹಂದಿ ಫಾರ್ಮ್ ಬಗ್ಗೆ ಮಾಡಿದೆ, ಆಮೇಲೆ ಕುರಿ ಫಾರ್ಮ್ ಬಗ್ಗೆ ಮಾಡಿದೆ, ಕುರಿಗಳ ಬಗ್ಗೆ, ಡಿಚ್ಚಿ ಕುರಿಗಳಾಗಿರ್ಬೋದು, ಪ್ರತಿಯೊಂದು ಎಲ್ಲ ಪ್ರಾಣಿಗಳ ಬಗ್ಗೆನೂ ವಿಡಿಯೋಗಳನ್ನ ಮಾಡ್ಕೊಂಡು ಬಂದೆ. ಸ್ಟ್ರೀಟ್ ಡಾಗ್ಸ್ಗಳ ಬಗ್ಗೆ ಮಾಡಿದೆ. ಸ್ಟ್ರೀಟ್ ಅಂದ್ರೆ ಪ್ರತಿದಿನ ನಾವು ನೋಡ್ತಿದ್ವಿ ಸ್ಟ್ರೀಟ್ ಡಾಗ್ಸ್ಗಳು ತುಂಬಾ ತೊಂದರೆ ಆಗ್ತಿದೆ, ಅದ್ರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಬೇರೆ ಬೇರೆ ತರ ಪ್ರಾಣಿಗಳ ಬಗ್ಗೆ ವಿಡಿಯೋಸ್ ಮಾಡಿದೆ. ಕೊನೆಗೆ ನಾನು ತುಂಬಾ ರೀಚ್ ಕೊಟ್ಟಿದ್ದು ಮತ್ತೆ ನನಗೂ ತುಂಬಾ ಇಷ್ಟ ಆಗಿದ್ದು ಶ್ರೀ ಗೋಶಾಲೆ ಅಂತ ಒಂದು ವಿಡಿಯೋ ಮಾಡಿದೆ ಸ್ನೇಹಿತರೆ. ಸುಮಾರು ನೂರಕ್ಕಿಂತ ಹೆಚ್ಚು ಮಲೆನಾಡು ಗಿಡ್ಡ ಹಸುಗಳನ್ನ ಸಾಕಿದಾರಲ್ಲಿ. ಅಲ್ಲಿ ಮಾಡಿದ ವಿಡಿಯೋ ಜನಗಳಿಗೆ ತುಂಬಾ ಇಷ್ಟ ಆಯ್ತು ಅನ್ಸುತ್ತೆ. ಒಳ್ಳೆ ರೀಚ್ ಸಿಕ್ತು, ಒಳ್ಳೆ ವ್ಯೂಸ್ ಸಿಕ್ತು, ಒಳ್ಳೆ ಸಬ್ಸ್ಕ್ರೈಬರ್ಸ್ ಕೂಡ ಬಂದ್ರು ಆ ವಿಡಿಯೋದಲ್ಲಿ. ಹ್ಮ್ ಇದೇ ರೀತಿ ನನ್ನ ಯೂಟ್ಯೂಬ್ ಜರ್ನಿನ ಮಾಡ್ಕೊಂಡು ಹೋಗ್ತಿದ್ದೆ. ಸುಮಾರು ಇವತ್ತಿಗೆ ಒಂದು ಒಂದು ವರ್ಷ ಆಯ್ತು. ಆಲ್ಮೋಸ್ಟ್ ನಾನು ಒಂದು ವಿಡಿಯೋನು ಹಾಕೇ ಇಲ್ಲ. ಒಂದು ವರ್ಷನೋ ಅಥವಾ ಒಂದು ಏಳು ಎಂಟು ಎಂಟೊಂಬತ್ತು ತಿಂಗಳಂತೂ ಆಗಿದೆ. ಎಂಟೊಂಬತ್ತು ತಿಂಗಳಿಂದ ನಾನು ಒಂದು ವಿಡಿಯೋನು ಯೂಟ್ಯೂಬ್ಗೆ ಹಾಕೇ ಇಲ್ಲ. ಕೆಲವೊಂದು ಪರ್ಸನಲ್ ರೀಸನ್ ಇಂದ, ಕೆಲವೊಂದು ಕಾರಣಾಂತರಗಳಿಂದ ನಾನು ಒಂದು ವಿಡಿಯೋನು ಮಾಡಲಿಲ್ಲ. ನಾನು ವಿಡಿಯೋ ಮಾಡೋದು ನಿಲ್ಲಿಸಿದಾಗ ನನಗೆ ಸುಮಾರು ಒಂಬತ್ತುವರೆ ಸಾವಿರ ಜನ, ಒಂಬತ್ತು ಸಾವಿರದ ಐನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ರು. ಈ ಐನೂರು ಜನ ಸಬ್ಸ್ಕ್ರೈಬರ್ಸ್ ಏನಾಗಿದ್ದಾರೋ ಆ ಗ್ಯಾಪಲ್ಲಿ ಒಂದು ವಿಡಿಯೋನು ಹಾಕ್ತಾನೆ ಅವ್ರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಅವರಿಗಂತೂ ನಾನು ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮೊದಲನೇ ವಿಡಿಯೋದಿಂದ ಇಲ್ಲಿವರೆಗೂ ಎಷ್ಟೋ ಜನ ನಾನು ವಿಡಿಯೋಗಳನ್ನ ನೋಡ್ಕೊಂಡ್ ಬಂದಿದ್ದೀರಾ, ನಾನು ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಎಷ್ಟೋ ಜನ ತುಂಬಾ ಜನ ಅನ್ಕೊಂಡಿರ್ತಾರೆ ಯೂಟ್ಯೂಬ್ನ ಶುರು ಮಾಡ್ಬೇಕು ಅಂತ. ತುಂಬಾ ಕಷ್ಟ ಆಗುತ್ತೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸ್ಟಾರ್ಟಿಂಗು ಏನು ಗೊತ್ತಾಗಲ್ಲ, ನಾಲ್ಕೈದು ಜನದ ಮುಂದೆ ಮಾತಾಡೋಕ್ಕಾಗಲ್ಲ, ಎಲ್ರಿಗೂ ಟಫ್ ಆಗುತ್ತೆ. ಈಗ ನನ್ಗೆ ಈಗ್ಲೂ ಟಫೇ ಆಗುತ್ತೆ. ಸುಮ್ ಹೇಳ್ತಿಲ್ವಾ, ಆರು ತಿಂಗಳಿಂದ ಒಂದು ವಿಡಿಯೋನು ಮಾಡಿಲ್ಲ. ಯಾಕೆಂದ್ರೆ ಟೈಮ್ ಸಿಗುತ್ತೆ, ಟೈಮ್ ಸಿಕ್ಕಿದಾಗ ಕಂಟೆಂಟ್ ಸಿಗಲ್ಲ, ಕಂಟೆಂಟ್ ಸಿಕ್ಕಿದಾಗ ಟೈಮ್ ಸಿಗಲ್ಲ, ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಏನು ಗೊತ್ತಾಗಲ್ಲ, ನಾವೇ ಐಡಿಯಾ ಮಾಡ್ಬೇಕು, ನಾವೇ ಸ್ಕ್ರಿಪ್ಟ್ ಬರಿಬೇಕು, ಕ್ಯಾಮ್ರಾಮ್ಯಾನ್ ಇರಲ್ಲ, ಪ್ರತಿಯೊಂದು ನಾವೇ ಅನುಭವಿಸ್ಬೇಕು. ಬಟ್ ನಾವ್ ಇದನ್ನೆಲ್ಲ ನಾವು ಮಾಡಿದ್ಮೇಲೆ ಅದ್ರ ಸಕ್ಸಸ್ ಕೂಡ ನಮ್ಗೆ ಸಿಗುತ್ತೆ. ಯಾರಾದ್ರೂ ಯೂಟ್ಯೂಬ್ ಮಾಡ್ಬೇಕು ಅನ್ಕೊಂಡಿರೋರು ಶುರು ಮಾಡ್ಬೋದು. ಮತ್ತೆ ಎಲ್ರಿಗೂ ಒಂದು ಏನಪ್ಪಾ ಅಂತ ಇರುತ್ತೆ ಅಂದ್ರೆ, ಬಜೆಟ್ ಅಂದ್ರೆ ದುಡ್ಡು ಎಷ್ಟು ಖರ್ಚಾಗುತ್ತೆ, ದುಡ್ಡು ಎಷ್ಟು ಬರುತ್ತೆ ಅಂತ. ನಾನು ಇಲ್ಲಿವರೆಗೂ ಆಲ್ಮೋಸ್ಟ್ ಯೂಟ್ಯೂಬ್ಗೆ ಅಂತ ಏನು ಅಷ್ಟೇನು ಖರ್ಚು ಮಾಡಿಲ್ಲ, ಏನು ನಾನೇನು ಇನ್ವೆಸ್ಟು ಮಾಡಿಲ್ಲ. ಈಗ ರೀಸೆಂಟಾಗಿ ಒಂದು ಗೋಪುರ ತಗೊಂಡೆ. ಆ ಗೋಪುರ ಬೆಲೆ ಬಂದು ನಾನು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು ಟೋಟಲ್ ಫಿಫ್ಟೀನ್ ತೌಸಂಡ್ ಆಯಿತು. ಅದು ಬಿಟ್ಟರೆ ಇನ್ನು ಯಾವುದಕ್ಕೂ ನಾನು ಇನ್ವೆಸ್ಟ್ ಮಾಡಿಲ್ಲ. ಈ ಮೈಕು ಈ ಮೈಕ್ ಕೂಡ ಸೆಕೆಂಡ್ಸ್ ತೊಗೊಂಡಿದ್ದು, ಅಂದ್ರೆ ನಾನು ತೊಗೊಳ್ಳಿಲ್ಲ, ನನ್ನ ಫ್ರೆಂಡ್ ಒಬ್ರು ಯೂಸ್ ಮಾಡ್ತಿದ್ರು, ಅವರು ಯೂಟ್ಯೂಬ್ ಮಾಡಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನಗೆ ಕೊಟ್ಟರು. ಈಗ ಅದನ್ನು ನಾನು ಯೂಸ್ ಮಾಡ್ತಿದ್ದೀನಿ. ನಾನು ಯಾವುದೇ ರೀತಿ ಯೂಟ್ಯೂಬ್ಗೆ ಇನ್ವೆಸ್ಟ್ ಮಾಡಿಲ್ಲ, ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿಲ್ಲ. ಮತ್ತೆ ಪ್ರಮೋಷನ್ಸ್ ಅಂತ ಅಂತಾರೆ, ನಾನು ಇಲ್ಲಿವರೆಗೂ ಯಾವುದೇ ರೀತಿ ಪ್ರಮೋಷನ್ಸು ಮಾಡಿಲ್ಲ. ಯಾವುದೇ ಒಂದು ಕೆನಲ್ಸ್ಗೆ ಹೋದ್ರೂ ಜಸ್ಟ್ ಇನ್ಫಾರ್ಮೇಷನ್ಸ್, ಯಾವ ಬ್ರೀಡ್ನ ಹೆಂಗ್ ಸೆಲೆಕ್ಟ್ ಮಾಡೋದು ಅದ್ರ ಬಗ್ಗೆ ಅಷ್ಟೇ ವಿಡಿಯೋಸ್ ಮಾಡ್ಕೊಂಡ್ ಬಂದಿರೋದು. ಎಲ್ಲ ಇನ್ಫಾರ್ಮೇಟಿಕ್ಸ್ ವಿಡಿಯೋ, ಯಾವುದೇ ರೀತಿ ಪ್ರಮೋಷನ್ನು ಅಮೌಂಟು ಅದು ಏನು ಮಾಡಿಲ್ಲ. ಅದ್ರ ಬಗ್ಗೆ ನಂಗೆ ಐಡಿಯಾನು ಇಲ್ಲ ಜಾಸ್ತಿ. ಮತ್ತೆ ಇನ್ಸ್ಟಾಗ್ರಾಮಲ್ಲೂ ಕೆಲವೊಂದು ರೀಲ್ಸ್ನೆಲ್ಲ ಹಾಕಿದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಟೋಟಲ್ ಒಂದು ಎಂಟು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಬಟ್ ಮೇನ್ ಕ್ವಶನ್, ಎಲ್ರಿಗೂ ಕಾಡಂತ ಒಂದು ಕ್ವಶನ್ ಏನಪ್ಪಾ ಅಂತಂದ್ರೆ, ಎಷ್ಟು ಅಮೌಂಟ್ ಬಂದಿದೆ ಯೂಟ್ಯೂಬಲ್ಲಿ ಅಂತ. ಸ್ನೇಹಿತರೆ, ನಂದು ಚಾನಲ್ ಒಂಥರ ಡಿಫ್ರೆಂಟ್. ಏನಪ್ಪಾ ಅಂತಂದ್ರೆ, ಮಾನಿಟೈಸೇಷನ್ ಆಗಕ್ಕಿಂತ ಮುಂಚೆ ಎಲ್ಲ ವಿಡಿಯೋಸು ನೂರು ಕೆ ಇನ್ನೂರು ಕೆ ಆ ರೀತಿ ರೀಚ್ ಕೊಟ್ಟು, ಮಾನಿಟೈಸೇಷನ್ ಆದ್ಮೇಲೆ ಯಾವುದು ಕೂಡ ten K eleven K highest twenty K ಗಂಟ ರೀಚ್ ಆಗಿದೆ. ಹಂಗಾಗಿ ಅಮೌಂಟ್ ಬರಕ್ ಶುರು ಆಗಿದೆ. ಅದೆಷ್ಟು ಬಂದಿದೆ ಅನ್ನೋದು ನಾನು ನಿಮಗೆ ಸ್ಕ್ರೀನಲ್ಲಿ ಇವಾಗ ತೋರಿಸ್ತೀನಿ, ನೀವು ನೋಡ್ತಿರ್ಬೋದು ಇಷ್ಟು ಅಮೌಂಟ್ ಬಂದಿದೆ. ಏಯ್ಟಿ ಟೂ ಡಾಲರ್ಸ್ ಬಂದಿದೆ. ಅರೌಂಡ್ ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದ್ರೆ ಸುಮಾರು ಒಂದು ಎಂಟು ಏಳು ಎಂಟು ಸಾವಿರ ರೂಪಾಯಿವರೆಗೂ ಬರುತ್ತೆ. ಅಷ್ಟು ಬಂದಿದೆ, ಇನ್ನೂ ವಿತ್ಡ್ರಾ ಆಗಿಲ್ಲ. ಯಾಕೆಂದ್ರೆ ಯೂಟ್ಯೂಬಲ್ಲಿ ಒಂದು ಪಾಲಿಸಿ ಇರೋದೇನಪ್ಪ ಅಂತಂದ್ರೆ ಮಿನಿಮಮ್ ನೂರು ಡಾಲರ್ ಆಗಿರ್ಬೇಕು ವಿತ್ಡ್ರಾ ಆಗೋಕ್ಕೆ. ಇಲ್ಲಿ ಗಂಟ ಬಂದಿದ್ದೀನಿ. ಮುಂದೆ ನಾವು ಏನು ಕಂಟೆಂಟ್ ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲಿ ಇಲ್ಲ. ನೀವೇನಾದರೂ ನನಗೆ ಸಜೆಷನ್ ಕೊಡೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿ ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ mister man vlogs YouTube channel.